ನಸುಕಿನ ಜಾವದಿ ಅಮ್ಮನು ಎದ್ದಳು ಬೇಗನೆ ಮುಗಿಸಲು ಜಳಕ. ಬಿಸಿ ಬಿಸಿ ನೀರನು ತಲೆಯಿಂದೆರೆದರೆ ಸಿಗುವುದು ದೇಹಕ್ಕೆ ಪುಳಕ. ನಸುಕಿನ ಜಾವದಿ ಅಮ್ಮನು ಎದ್ದಳು ಬೇಗನೆ ಮುಗಿಸಲು ಜಳಕ. ಬಿಸಿ ಬಿಸಿ ನೀರನು ತಲೆಯಿಂದೆರೆದರೆ ಸಿಗುವುದು ದೇಹಕ್ಕೆ ಪುಳಕ. ಬೆಳಗಿನ ಹೊತ್ತಿನ ತಿಂಡಿಯ ಮಾಡಲು ಅಕ್ಕಿಯ ನುಣ್ಣನೆ ಅರೆದು. ಬೆಳಗಿನ ಹೊತ್ತಿನ ತಿಂಡಿಯ ಮಾಡಲು ಅಕ್ಕಿಯ ನುಣ್ಣನೆ ಅರೆದು ಕಾವಲಿಗೆ ಇಡುತ್ತಾ ಮಾಡಲೇಬೇಕು ಮೆಲ್ಲ ಮೆಲ್ಲನೆ ಎರೆದು. ನಸುಕಿನ ಜಾವದಿ ಅಮ್ಮನು ಎದ್ದಳು ಬೇಗನೆ ಮುಗಿಸಲು ಜಳಕ. ತಾಯಿಯ ಜೊತೆಗೆ ಎದ್ದಳು ಕುವರಿ ಎರಡರ ವಯಸ್ಸಿನ ಪೋರಿ. ತಾಯಿಯ ಜೊತೆಗೆ ಎದ್ದಳು ಕುವರಿ ಎರಡರ ವಯಸ್ಸಿನ ಪೋರಿ. ನಾನು ಅರೆಯುವೆ ಹಿಟ್ಟನು ಎಂದಳು ಕರವನು ಹಿಡಿಯುತ ಚೀರಿ. ನಸುಕಿನ ಜಾವದಿ ಅಮ್ಮನು ಎದ್ದಳು ಬೇಗನೆ ಮುಗಿಸಲು ಜಳಕ. ಅಮ್ಮನ ನಗುವಿಗೆ ತಾನು ನಕ್ಕಿತು ಮರೆಯಿತು ವಿಷಯವಾಗ. ಅಮ್ಮನ ನಗುವಿಗೆ ತಾನು ನಕ್ಕಿತು ಮರೆಯಿತು ವಿಷಯವಾಗ. ಹೋಗೆಲೊ ಪುಟ್ಟಿ ಅಪ್ಪನ ಜೊತೆಗೆ ಅರೆಯುವೆ ನಾನು ಸರಾಗ. ನಸುಕಿನ ಜಾವದಿ ಅಮ್ಮನು ಎದ್ದಳು ಬೇಗನೆ ಮುಗಿಸಲು ಜಳಕ. ಬಿಸಿ ಬಿಸಿ ನೀರನು ತಲೆಯಿಂದೆರೆದರೆ ಸಿಗುವುದು ದೇಹಕ್ಕೆ ಪುಳಕ. ಸಿಗುವುದು ದೇಹಕ್ಕೆ ಪುಳಕ.